Very good morning. Very good morning. Pro professional trader course, right? So ಈ ಕೋರ್ಸ್ ಏನಿದೆಯಲ್ಲ, ಈ ಕೋರ್ಸ್ ಕಂಟೆಂಟ್ ನಾ ಡಿವೈಡ್ ಮಾಡಿದ್ದೀನಿ ಸಿಕ್ಸ್ ಪಾರ್ಟ್ ಅಲ್ಲಿ. This is only the theory. So part number two, technical study. Part number three, order placement. Part number four, trade management. Part number five, risk management and money management. ಆಮೇಲೆ part number six, trading psychology, right? So ನಿಮಗೆ ನಾವು ಸ್ಟಾರ್ಟ್ ಮಾಡಿದ್ದು part number one, basics of stock market. ಈ ಪಾರ್ಟ್ ಅಲ್ಲಿ ನಾನು ಏನೇನು ಕಲಿತು, ಏನೇನು ಟಾಪಿಕ್ ಇತ್ತು ಈ ಪಾರ್ಟ್ ಅಲ್ಲಿ? So number one, how does trading works? ಈ ಟ್ರೇಡಿಂಗ್ ಆಕ್ಟಿವಿಟಿ ಯಾವ ತರ ಆಗುತ್ತೆ, ರೈಟ್? ಸೊ ಟ್ರೇಡಿಂಗ್ ಆಕ್ಟಿವಿಟಿ ಆಗೋ ಮುಂದ ಇಲ್ಲಿ ಯಾರ್ಯಾರು ಇರ್ತಾರೋ? ಇಲ್ಲಿ ಸುಮಾರು ನಾಲ್ಕು ಜನ ಇರ್ತಾರೋ, right? So number one, trader ಮತ್ತು investors. Number two, broker. Number three, stock exchange. ಮತ್ತು ಇಲ್ಲಿ ಯಾರಿಲ್ಲ? ಇಲ್ಲಿ ಸೆಬಿದವರಿಲ್ಲ. So SEBI is also part of participant.
ಕಮೋಡಿಟಿ ಅಕೌಂಟ್ ಇರಬೇಕು. So demat account, trading account, commodity account, ಇದಕ್ಕೆ ಏನಂತ ಕರಿತೇವೆ ನಾವು? Three in one account, three in one account. So ಪ್ರತಿಯೊಬ್ಬ ಬ್ರೋಕರ ಇವತ್ತಿನ ದಿನ ನಿಮ್ಮ ಮೂರು ಅಕೌಂಟ್ ಓಪನ್ ಮಾಡಿಕೊಡ್ತಾರೆ. ಅಂದ್ರೆ ಡಿಮ್ಯಾಟ್ ಅಕೌಂಟ್ ಅಂದ್ರೆ ಏನಪ್ಪಾ? ಡಿಮ್ಯಾಟ್ ಅಂದ್ರೆ ನಿಮ್ಮ ಲಾಕರ್ ಅಂತ ಹೇಳ್ಬೋದು. ನೀವ ನಿಮ್ ಬ್ಯಾಂಕ್ನ್ಯಾಗ ಯಾವ ತರ ನೀವು ದುಡ್ಡ, ಬೆಳ್ಳಿ, ಬಂಗಾರ ಲಾಕರ್ ಇಡ್ತಾರಲ್ಲ, ಅದೇ ತರ ನಾ ಈ ಮಾರ್ಕೆಟ್ ಬಂದು ನಾವೇನ್ ಇನ್ವೆಸ್ಟ್ಮೆಂಟ್ಸ್ ಮಾಡ್ತೇವಲ್ಲ, ನಮ್ಮ ಇನ್ವೆಸ್ಟ್ಮೆಂಟ್ಸ್ ಅಂದ್ರೆ ನಮ್ಮ ಶೇರ್ ನಾವ್ ಎಲ್ಲಿ ಇಡ್ತೇವಲ್ಲ, ಆ ಲಾಕರ್ ಹೆಸರು ಏನಪ್ಪಾ ಅಂದ್ರೆ demat. What is demat? Dematerialisation, right? So demat ಎರಡು ಲಾಕರ್ ಅದಾವ ನಮ್ಮ ಇಂಡಿಯಾದಾಗ. ಒಬ್ಬರದಾರು ಸಿ ಡಿ ಎಸ್ ಎಲ್, ಇನ್ನೊಬ್ಬರದಾರು N S D L. So ಇವ್ಯಾಲ ಇವು ಗವರ್ಮೆಂಟ್ ಸಂಸ್ಥಾಗಳ. ಈ ಸಂಸ್ಥೆಗಳು ಏನಂತ ಕೆಲಸ ಮಾಡ್ತಾವು? ಇದು ಲಾಕರ್ ಅಂತ ಕೆಲಸ ಮಾಡ್ತವೆ, ರೈಟ್? ಸೊ ಜೀರೋದಾ ಇರಲಿ, ಶೇರ್ ಖಾನ್ ಇರಲಿ, ಫಾರ್ ಎಕ್ಸಾಂಪಲ್ ಜೀರೋದಾ ಜೀರೋದಾ ಯಾರು ಕೆಲಸ ಮಾಡ್ತಾರೆ? C D S L. Share Khan ಯಾರು ಕೆಲಸ ಮಾಡ್ತಾರೆ? N S D L, right? So ಪ್ರತಿಯೊಬ್ಬ ಬ್ರೋಕರ ಬೇರೆ ಬೇರೆ ಈ ಇಬ್ಬರೊಳಗ ಒಬ್ಬರ ಕಡೆ ಅವ್ರು ಕೆಲಸ ಮಾಡ್ತಾರೆ, ಅಂದ್ರೆ ಡಿಪಾಸಿಟರಿ ಅಂತ ಕೆಲಸ ಮಾಡ್ತಾರೆ, ರೈಟ್? ಸೊ ಇದು part number one, sorry, how does trading works. So ಆಮೇಲೆ ನಾವೇನ್ ಮಾಡಿದ್ವು? Major index exchanges, B S E, N S E, M C X, N C X, ಇವೆಲ್ಲ ನಾವು ಮೇಜರ್ ಇಂಡೆಕ್ಸ್ ಎಕ್ಸ್ಚೇಂಜ್ಗಳ. ಆಮೇಲೆ ಎಕ್ಸ್ಚೇಂಜ್ ಮತ್ತು ಅದರ ಇಂಡೆಕ್ಸ್ಗಳ B S E Sensex, N S E Nifty, Multi Commodity Exchange M C X, National Commodity Derivative N C D X, Indian index ಯಾವ್ಯಾವ? Sensex or Nifty, Bank Nifty, M C X, N C D X, global ಅಂದ್ರೆ international market, right? International indices. So Dow Jones, U S A, Nasdaq, U S A, F T S E Europe, Nikkei, Japan, Hang Seng, Hong Kong, ಇವೆಲ್ಲ ಗ್ಲೋಬಲ್ ಇಂಡೈಸಸ್. ಸೊ ಆಮೇಲೆ ನಾವು ಸ್ಟಾರ್ಟ್ ಮಾಡಿದ್ದೇನು friends? What is index, what is Nifty, what is Sensex? Nifty ಅಂದ್ರೆ ಏನ? Group of fifty companies. Sensex ಅಂದ್ರೆ ಏನ? Group of thirty companies. Nifty ಅಂದ್ರೆ ಏನ? ಇಂಡೆಕ್ಸ್ ಯಾರ್ದು? ಎನ್ ಎಸ್ ಇದು. ಸೆನ್ಸೆಕ್ಸ್ ಅಂದ್ರೆ ಏನ? ಇಂಡೆಕ್ಸ್ ಯಾರ್ದು? B S E. So simple, right? ಆಮೇಲೆ ನಿಫ್ಟಿ ಫಿಫ್ಟಿ ಇರುವಂತ ಐವತ್ತು ಸ್ಟಾಕ್ಗಳ ಹೆಸರಿವ, ಸ್ಟಾಕ್ ಅಂದ್ರೆ ಕಂಪನಿ ಹೆಸರಿವ. ಆಮೇಲೆ ಇದು ನಿಮ್ ಸೆನ್ಸೆಕ್ಸ್ ಥರ್ಟಿ, ಸೆನ್ಸೆಕ್ಸ್ ಆಗಿರುವಂತ ಮೂವತ್ತು ಕಂಪನಿಗಳಿವ, ಇದು ಲಿಸ್ಟ್. ಆಮೇಲೆ ಬ್ಯಾಂಕ್ ನಿಫ್ಟಿ ಕೂಡ ಒಂದು ಇಂಡೆಕ್ಸ್ ಇದೆ. ಆ ಬ್ಯಾಂಕ್ ನಿಫ್ಟಿಯಲ್ಲಿ ಏನಿರುತ್ತೆ? ಒಂದು ಸುಮಾರು ಹತ್ತು ಬ್ಯಾಂಕ್ಗಳ ಲಿಸ್ಟ್ ಇದೆ. ಸೊ ಓನ್ಲಿ the banks, ಮತ್ತೆ ಯಾವ ಕಂಪನಿ ಇದ್ರಾಗ ಇರಂಗಿಲ್ಲ. ಈ ಹತ್ತು ಬ್ಯಾಂಕ್ ಏನು ಗ್ರೂಪ್ ಇದೆಯಲ್ಲ, ಈ ಗ್ರೂಪ್ ನಾವ್ ಏನಂತ ಕರಿತೀವಿ? Bank Nifty, right? So ಆಮೇಲೆ ಮಾರ್ಕೆಟ್ ಸೆಗ್ಮೆಂಟ್ಸ್ ಅಂದ್ರೆ ನಮ್ಮ ಶೇರ್ ಮಾರ್ಕೆಟ್ ದಾಗ, ಸ್ಟಾಕ್ ಮಾರ್ಕೆಟ್ ದಾಗ ಇರುವಂತ ಬೇರೆ ಬೇರೆ ಮಾರ್ಕೆಟ್. ಸೊ ಐದು ತರ ಮಾರ್ಕೆಟ್, ಒಂದು ಇಕ್ವಿಟಿ, ಕ್ಯಾಶ್, ಸ್ಪಾಟ್, ಒಂದು ಫ್ಯೂಚರ್ ಮಾರ್ಕೆಟ್, ಒಂದು ಆಪ್ಷನ್ಸ್ ಮಾರ್ಕೆಟ್, ಒಂದು ಕಮಾಡಿಟಿ ಮಾರ್ಕೆಟ್, ಒಂದು ಕರೆನ್ಸಿ ಮಾರ್ಕೆಟ್. ಇವೆಲ್ಲ ಸೆಗ್ಮೆಂಟ್ಸ್ ಗಳ, ಇವತ್ತರ ಟೈಮಿಂಗ್ ಗಳ. ಸೊ ಯಾವಾಗ ಯಾವ ಮಾರ್ಕೆಟ್ ಓಪನ್ ಆಗುತ್ತೆ, ರೈಟ್? ಸೊ ಆಮೇಲೆ ಸ್ಪಾಟ್ ಮಾರ್ಕೆಟ್, ಫ್ಯೂಚರ್ ಮಾರ್ಕೆಟ್ ಅಂದ್ರೆ ಏನ? ಈ ಐದರಾಗ ಓನ್ಲಿ ಓನ್ಲಿ ಸಿಂಗಲ್ ಮಾರ್ಕೆಟ್ ಯಾವುದು? ಇಕ್ವಿಟಿ ಮಾರ್ಕೆಟ್. ಇದು ಕೇವಲ ಸ್ಪಾಟ್ ಮಾರ್ಕೆಟ್. ಮತ್ತು ಉಳಿದ ನಾಲ್ಕು ಮಾರ್ಕೆಟ್ ಎಲ್ಲ ಫ್ಯೂಚರ್ ಮಾರ್ಕೆಟ್. ಸ್ಪಾಟ್ ಮಾರ್ಕೆಟ್ ಅಂದ್ರೆ ಏನ? ಇದು ರಿಟೇಲರ್ ಮಾರ್ಕೆಟ್. ಮತ್ತು ನಾಲ್ಕು ಮಾರ್ಕೆಟ್ ಅಂದ್ರೆ ಫ್ಯೂಚರ್, ಅಂದ್ರೆ ಹೋಲ್ಸೇಲರ್ ಮಾರ್ಕೆಟ್. ಸೊ ಇಲ್ಲಿ ಎಕ್ಸ್ಪೈರಿ ಇರಂಗಿಲ್ಲ, ಇಲ್ಲಿ ಎಕ್ಸ್ಪೈರಿ ಇರುತ್ತೆ. ಇಲ್ಲಿ ಕ್ವಾಂಟಿಟಿ Trade ಮಾಡ್ತೇವೆ, ಇಲ್ಲಿ ಲಾಟ್ Trade ಮಾಡ್ತೇವೆ, ರೈಟ್? ಸೊ ಆಮೇಲೆ Equity market ಬಗ್ಗೆ ಸ್ವಲ್ಪ ನಾವು ಮಾತಾಡಿದ್ದು. N S C, B S C ಎಷ್ಟು ಕಂಪನಿ ಇರತ್ತ, ಏನ್ ಪ್ರೈಸ್ ಇರತ್ತ, ಏನೇನ್ ಮಾಡಬಹುದು ಇಕ್ವಿಟಿ ಮಾರ್ಕೆಟ್ ದಾಗ. ಇಕ್ವಿಟಿ ಮಾರ್ಕೆಟ್ ದಾಗ ಟ್ರೇಡಿಂಗ್ ಮಾಡಬಹುದು, ಇನ್ವೆಸ್ಟ್ಮೆಂಟ್ಸ್ ಮಾಡಬಹುದು. ಆಮೇಲೆ ಇಂಡೆಕ್ಸ್ ಏನೇನಪ್ಪ ಎನ್ ಎಸ್ ಸಿ ದಾಗ, ಇವೆಲ್ಲ list of indices, list of sectors. So N S C sectors: banking sector, auto sector, financial sector, financial services, F M C G, I T, media, metal, pharma, P S U bank, private bank, realty, ಇವೆಲ್ಲ ಸೆಕ್ಟರ್ಸ್ ಅಂತ ಹೇಳ್ಬೋದು, ರೈಟ್? ಆಮೇಲೆ ಫ್ಯೂಚರ್ ಮಾರ್ಕೆಟ್ ಅಲ್ಲಿ ನಾವು ಎಲ್ಲಿ ಮಾಡಬೇಕು? N S C, B S C ಕೂಡ ಮಾಡಬಹುದು. ಇದ್ರಾಗ ಇಂಟ್ರಾಡೇ ಮತ್ತು ಪೊಸಿಷನಲ್ ಟ್ರೇಡಿಂಗ್ ಕೇವಲ ಮಾಡಬಹುದು. ಯಾಕಂತಂದ್ರೆ ಇಲ್ಲಿ ಇನ್ವೆಸ್ಟ್ಮೆಂಟ್ಸ್ ಮಾಡಕ್ ಸಾಧ್ಯ ಇಲ್ಲ. ಫ್ಯೂಚರ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ಮೆಂಟ್ಸ್ ಮಾಡಕ್ ಸಾಧ್ಯ ಇಲ್ಲ. ಯಾಕಿಲ್ಲ ಅಂದ್ರೆ ಇಲ್ಲಿ ಎಕ್ಸ್ಪೈರಿ ಇರುತ್ತೆ, ರೈಟ್? ಸೊ ಫ್ಯೂಚರ್ ಮಾರ್ಕೆಟ್ ಅಲ್ಲಿ ಎರಡು ಪಾರ್ಟ್ ಬರುತ್ತೆ, ಒಂದು ಸ್ಟಾಕ್ ಫ್ಯೂಚರ್, ಒಂದು index future. So Reliance, S B I, Infosys ಇವೆಲ್ಲ ಸ್ಟಾಕ್. ಅದಕ್ಕಂತ ನಾವು ಕರೆಯೋದೇನ? Stock futures. Nifty ಮತ್ತು ಬ್ಯಾಂಕ್ ನಿಫ್ಟಿ ಇದು ಇಂಡೆಕ್ಸ್. ಅದಕ್ಕೆ ನಾವು ಏನ್ ಕರೆಯೋದು? Index future. So future market ಅಲ್ಲಿ ಎರಡು part, stock future, index future, right? ಆಮೇಲೆ ಸ್ಟಾಕ್ ಫ್ಯೂಚರ್ ಅಂದ್ರೆ ಏನ? ಅದು ಬೇರೆ ಬೇರೆ ಲಾಟ್ ಸೈಜ್ ಇರುತ್ತೆ. ಸೊ ಶೇರ್ ಪ್ರೈಸ್ ಕಡಿಮೆ ಇದ್ರೆ ಲಾಟ್ ಸೈಜ್ ಜಾಸ್ತಿ, ಶೇರ್ ಪ್ರೈಸ್ ಜಾಸ್ತಿ ಇದ್ರೆ ಲಾಟ್ ಸೈಜ್ ಕಡಿಮೆ. ಆಮೇಲೆ ಇಂಡೆಕ್ಸ್ ಫ್ಯೂಚರ್ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿ. ಆಮೇಲೆ ಸ್ಪಾಟ್ ಮತ್ತು difference difference between spot and future market ಇದೇನೇನು ಅನ್ನೋದೆಲ್ಲ ನಾವು ನಿನ್ನೆ ಕಲ್ತಿದ್ದೇವೆ. ಆಮೇಲೆ ಆಪ್ಷನ್ಸ್ ಮಾರ್ಕೆಟ್ ಏನಿರುತ್ತೆ, ಇದು ಕೂಡ ಆಪ್ಷನ್ಸ್ ಮಾರ್ಕೆಟ್ ಅಲ್ಲಿ ಎರಡು ಪಾರ್ಟ್, ಒಂದು ಸ್ಟಾಕ್ ಆಪ್ಷನ್ಸ್, ಒಂದು ಇಂಡೆಕ್ಸ್ ಆಪ್ಷನ್. ಇಲ್ಲಿ ಕೂಡ ನಾವು ಇಂಟ್ರಾಡೇ ಮತ್ತು ಪೊಸಿಷನಲ್ ಟ್ರೇಡಿಂಗ್ ಮಾಡಬಹುದು, ಯಾಕಂದ್ರೆ ಇಲ್ಲಿ ಕೂಡ ಎಕ್ಸ್ಪೈರಿ ಇದ್ದೇ ಇರುತ್ತೆ, ರೈಟ್? ಸೊ ಆಪ್ಷನ್ಸ್ ಮಾರ್ಕೆಟ್ ಯಾವ ತರ ಇದು ಕೆಲಸ ಮಾಡುತ್ತೆ? ಇದು ಕಾರ್ ಇನ್ಶೂರೆನ್ಸ್ ತರಾನೇ ಕೆಲಸ ಮಾಡೋದು. ಒಂದ್ ಒಂದ್ ಒಬ್ರು ಒಂದು ಸೈಡ್ ಬೈಯರ್ ಇರ್ತಾರೆ, ಒಂದು ಸೈಡ್ ಸೆಲ್ಲರ್ ಇರ್ತಾರೆ. ಇಬ್ರು ಪ್ರೀಮಿಯಂ ಪೇ ಮಾಡ್ತಾರೆ, ಇಬ್ರು ಪ್ರೀಮಿಯಂ ರಿಸೀವ್ ಮಾಡ್ತಾರೆ. ಇವ್ರಿಗೆ ಮ್ಯಾಕ್ಸಿಮಮ್ ಲಾಸ್ ಆಗೋದು ಪ್ರೀಮಿಯಂ ಕಟ್ಟಿದ, ಇವ್ರಿಗೆ ಮ್ಯಾಕ್ಸಿಮಮ್ ಪ್ರಾಫಿಟ್ ಆಗೋದು ಪ್ರೀಮಿಯಂ ಕಲೆಕ್ಟ್ ಮಾಡಿದ. ಸೊ ಇಲ್ಲಿ ಪ್ರಾಫಿಟ್ ಯಾವಾಗ ಆಗುತ್ತೆ? ಆಕ್ಸಿಡೆಂಟ್ ಆದಾಗ. ಇಲ್ಲಿ ಯಾವಾಗ ಆಗುತ್ತೆ? ಎರಡು ಟೈಮ್ ಇವ್ರಿಗೆ ಪ್ರಾಫಿಟ್ ಆಗುತ್ತೆ. ಒಂದು ಕಾರಿಗೆ ಏನೂ ಆಗ್ಲಿಲ್ಲ ಅಂದ್ರೆ, ಮತ್ತೆ ಇನ್ನೊಮ್ಮೆ ಪ್ರೀಮಿಯಂ ಅಗ್ದಿ ರೆಗ್ಯುಲರ್ ಕಟ್ಟಾಗ. ಸೊ ಆಪ್ಷನ್ ಮಾರ್ಕೆಟ್ ಅಲ್ಲಿ ಎರಡು ಪಾರ್ಟ್ ಬರುತ್ತೆ, ಒಂದು ಕಾಲ್ ಆಪ್ಷನ್, ಒಂದು ಪುಟ್ ಆಪ್ಷನ್. ಸೊ ಮೇಲ್ ಹೋಗೋ ಮಾರ್ಕೆಟ್ ನಾಗ ನಾವು ಯಾವಾಗಲೂ ಕಾಲ್ ಬೈ ಮಾಡಬೇಕು, ಕೆಳಗೆ ಬರುವಂತ ಮಾರ್ಕೆಟ್ ನಾಗ ನಾವು ಯಾವಾಗಲೂ ಪುಟ್ ಬೈ ಮಾಡಬೇಕು. ಯಾಕಂದ್ರೆ we are the buyer, both sides we are buyer. So up trend ಇದ್ದಾಗ ಕಾಲ್ ಬೈ ಮಾಡೋದು, ಡೌನ್ ಟ್ರೆಂಡ್ ಇದ್ದಾಗ ಪುಟ್ ಬೈ ಮಾಡೋದು, ರೈಟ್? ಸೊ ಸೆಲ್ಲರ್ ಇದ್ರೆ ಅವರು ಸ್ವಲ್ಪ ಉಲ್ಟಾ ವಿಚಾರ ಮಾಡ್ತಾರೆ. So in up trend the sellers are selling the put, in down trend sellers are selling the call, okay? So option buyer ಗೆ ಏನ್ ಬೆನಿಫಿಟ್? ಕಡಿಮೆ ದುಡ್ಡು ಮೇಲೆ ನಾವು ಜಾಸ್ತಿ ಪ್ರಾಫಿಟ್ ಮಾಡಬಹುದು. ಇಲ್ಲಿ ಜಾಸ್ತಿ ದುಡ್ಡು ಇಟ್ಕೊಂಡು ಕಡಿಮೆ ಪ್ರಾಫಿಟ್ ಮಾಡಬಹುದು. ಸೊ ಇಲ್ಲಿ ಅನ್ಲಿಮಿಟೆಡ್ ಪ್ರಾಫಿಟ್ ಇರುತ್ತೆ, ಇಲ್ಲಿ ಅನ್ಲಿಮಿಟೆಡ್ ಲಾಸ್ ಇರುತ್ತೆ, ರೈಟ್? ಅದೇ ತರ commodity market. So commodity market ಆಗಿ ಎರಡು ಪಾರ್ಟ್ ಫ್ರೆಂಡ್ಸ್, ಒಂದು ಅಗ್ರಿ, ಒಂದು ನಾನ್ ಅಗ್ರಿ. ಸೊ ನಾವು ಯಾವಾಗಲೂ ಮಾಡೋದಾದ್ರೆ ನಾವು ನಾನ್ ಅಗ್ರಿದಾಗ ಮಾಡಬೇಕು. ಸೊ ನಾನ್ ಅಗ್ರಿದಾಗ ಇರುವಂತ ಪ್ರಾಡಕ್ಟ್ ಯಾವ? ಮೂರು ಕ್ಯಾಟಗರಿ, ಒಂದು ಮೆಟಲ್ಸ್, ಪ್ರಿಸಿಯಸ್ ಮೆಟಲ್ಸ್ ಮತ್ತು ಎನರ್ಜಿ. ಸೊ ಮೆಟಲ್ಸ್ ಅಲ್ಲಿ ಏನೇನು ಬರುತ್ತೆ? Aluminium, copper, lead, nickel, zinc. Precious metals ಅಂದ್ರೆ ಗೋಲ್ಡ್ ಮತ್ತು ಸಿಲ್ವರ್. ಎನರ್ಜಿದಾಗ ಏನು ಬರುದು? ಒಂದು ಕ್ರೂಡ್ ಆಯಿಲ್ ಮತ್ತು ನ್ಯಾಚುರಲ್ ಗ್ಯಾಸ್. ಸೊ ಇದು ಇಲ್ಲಿ ಕೂಡ ಇದು ಫ್ಯೂಚರ್ ಮಾರ್ಕೆಟ್. ಫ್ಯೂಚರ್ ಮಾರ್ಕೆಟ್ ಅಂದ್ರೆ ಲಾಟ್ ಸೈಜ್ ಬರುತ್ತೆ, ಸೊ ಸಿಂಪಲ್, ಮತ್ತೆ ಅಲ್ಲಿ ಎಕ್ಸ್ಪೈರಿ ಬರುತ್ತೆ, ರೈಟ್? ಆಮೇಲೆ last market currency market. ಕರೆನ್ಸಿದಾಗ ನಾವು ಇಂಡಿಯಾದಾಗ ನಾಲ್ಕು ಪೇರ್ ಅಲ್ಲಿ ನಾವು ಟ್ರೇಡಿಂಗ್ ಮಾಡಬಹುದು. ಒಂದು U S D I N R, ಒಂದು ಯೂರೋ I N R, ಒಂದು G B P I N R, ಒಂದು J P Y I N R. Only the four pairs are available In currency market. So currency ಅಂದ್ರೆ ಏನ? ರುಪಿ, ಡಾಲರ್, ಯೂರೋ, ಯೆನ್, ಪೌಂಡ್, ಇವಕ್ಕೆಲ್ಲ ಕರೆನ್ಸಿ ಅಂತ ಕರೀತೀವಿ, right? So next, share price ಯಾಕೆ ಜಾಸ್ತಿ ಆಗೋದು, ಯಾಕೆ ಕಡಿಮೆ ಆಗೋದು? The reason is very simple, demand ಮತ್ತು ಸಪ್ಲೈ. ಸೊ ಶೇರ್ ಪ್ರೈಸ್ ಮೇಲೆ ಹೋಗುತ್ತೆ, ಶೇರ್ ಪ್ರೈಸ್ ಕೆಳಗೆ ಬರುತ್ತೆ. So reason is demand and supply. So demand ಜಾಸ್ತಿ ಇದ್ರೆ ಶೇರ್ ಪ್ರೈಸ್ ಮೇಲೆ ಹೋಗುತ್ತೆ, ಸಪ್ಲೈ ಜಾಸ್ತಿ ಇದ್ರೆ ಶೇರ್ ಪ್ರೈಸ್ ಕೆಳಗೆ ಬರುತ್ತೆ, ರೈಟ್? ಸೊ ನಾವೆಲ್ಲರೂ ಸೇರಿ ಏನು ನಾವು ಐಡೆಂಟಿಫೈ ಮಾಡಬೇಕು ಚಾರ್ಟ್ ಮೇಲೆ? ಡಿಮಾಂಡ್ ಎಲ್ಲಿದೆ ಮತ್ತು ಸಪ್ಲೈ ಎಲ್ಲಿದೆ. ಡಿಮಾಂಡ್ ಇದ್ದಾಗ ನಾವು ಬೈಯಿಂಗ್ ಆಪರ್ಚುನಿಟಿ ನೋಡಬೇಕು, ಸಪ್ಲೈ ಇದ್ದಾಗ ನಾವು ಸೆಲ್ಲಿಂಗ್ ಆಪರ್ಚುನಿಟಿ ನೋಡಬೇಕು, right? Yes. So next so next ಬಂದು ಏನೇನು ನಾವು ಸ್ಟಡಿ ಮಾಡ್ಬೋದು ಈ ಮಾರ್ಕೆಟ್ ನ? ಎರಡು ತರ ನಾವು ಅನಾಲಿಸಿಸ್ ಮಾಡ್ಬೋದು. ಒಂದು ಫಂಡಮೆಂಟಲ್ ಅನಾಲಿಸಿಸ್. ಫಂಡಮೆಂಟಲ್ಸ್ ಅನಾಲಿಸಿಸ್ ಅಂದ್ರೆ ಯಾವ್ಯಾವ ಟೂಲ್ ಯೂಸ್ ಮಾಡ್ತಾರೆ ಅವರೆಲ್ಲ: balance sheet, profit loss statement, revenue, earning, future growth. So company analysis, industry analysis, economic analysis, profit ಅಂದ್ರೆ ಫ್ಯೂಚರ್ ಪ್ರಾಫಿಟ್ ಏನಾಗಬಹುದು. This is fundamental analysis. So technical analysis ಅಂದ್ರೆ ಏನ? ಮುಂದೆ ಚಾರ್ಟ್ ಅನ್ನು ಇಟ್ಕೊಂಡು ಅದ್ರ ಮೇಲೆ ಸ್ಟಡಿ ಮಾಡಿ ಬೈ ಸೆಲ್ ಮಾಡೋದಂತ ಒಂದು ಆಕ್ಟಿವಿಟಿ ಅಂದ್ರೆ technical study, technical analysis. So technical analysis ನಿಮಗೆ ಏನೇನು ಗೊತ್ತಿರಬೇಕು? ಸಪೋರ್ಟ್ ಅಂದ್ರೆ ಏನ, ರೆಸಿಸ್ಟೆನ್ಸ್ ಅಂದ್ರೆ ಏನ? ಸಪೋರ್ಟ್ ಅಂದ್ರೆ ಡಿಮಾಂಡ್, ರೆಸಿಸ್ಟೆನ್ಸ್ ಅಂದ್ರೆ supply. Price action, candlestick pattern, trend line, indicator, ಸುಮಾರು ಕನ್ಸೆಪ್ಟ್ಗಳು ಇಲ್ಲಿ ಇರುತ್ತಾ, ಅವೆಲ್ಲ ನಾವು ಸ್ಟಡಿ ಮಾಡಬಹುದು. This is a part of technical analysis. So ಆಮೇಲೆ chart. So this is a basic chart. So ಯಾವಾಗ ನಾವು ಟೆಕ್ನಿಕಲ್ ಅನಾಲಿಸಿಸ್ ಅಂತೇವಲ್ಲ, ಅಲ್ಲಿ ನಾವು ಮುಂದೆ ಇರೋದೇನ್ರಿ? ಒಂದೇ ಒಂದು tool, that is the chart. So chart ನೋಡಿ ನಾ ಅನಾಲಿಸಿಸ್ ಮಾಡಬೇಕು. But this is general chart. So ನಮ್ಮ ಶೇರ್ ಮಾರ್ಕೆಟ್ ಇರುವಂತಹ ಚಾರ್ಟ್ ಯಾವ? ಒಂದು ಲೈನ್ ಚಾರ್ಟ್, ಒಂದು ಬಾರ್ ಚಾರ್ಟ್, ಒಂದು ಕ್ಯಾಂಡಲ್ ಸ್ಟಿಕ್ ಚಾರ್ಟ್. ಬಟ್ ನಾವು ಯಾವಾಗಲೂ ಯೂಸ್ ಮಾಡೋದೇನೆ? Candlestick chart. Okay, so next so next ಬಂದು ಇರುವಂತ ಟ್ರೆಂಡ್ ಎಷ್ಟ? ಮೂರು ಟ್ರೆಂಡ್, ಒಂದು ಅಪ್ ಟ್ರೆಂಡ್, ಒಂದು ಡೌನ್ ಟ್ರೆಂಡ್, ಒಂದು ಸೈಡ್ ವೇಸ್. ಅಪ್ ಟ್ರೆಂಡ್ ಇದ್ದಾಗ ಆಲ್ವೇಸ್ ಬೈಯಿಂಗ್ ಆಪರ್ಚುನಿಟಿ ನೋಡಬೇಕು, ಅಂದ್ರೆ ಲಾಂಗ್ ಪೊಸಿಷನ್ ತಗೋಬೇಕು. ಡೌನ್ ಟ್ರೆಂಡ್ ಇದ್ದಾಗ ಯಾವಾಗಲೂ ನೀವು ಸೆಲ್ ಪೊಸಿಷನ್ ಅಂದ್ರೆ ಶಾರ್ಟ್ ಪೊಸಿಷನ್ ತಗೋಬೇಕು, ಅಂದ್ರೆ ಸೆಲ್ ಅಪಾರ್ಚುನಿಟಿ ನೋಡಬೇಕು. ಸೈಡ್ ವೇಸ್ ಇದ್ದಾಗ ಜಸ್ಟ್ ವೇಟ್ ಅಂಡ್ ವಾಚ್ ಇದನ್ನು ಮಾಡಬೇಕು, ಓಕೆನಾ? ನೋ Trade ಅಂತ ಹೇಳ್ಬೋದು. Sideways market is no trade. Up trend buy, down trend sell, sideways no trade. So right, so ಇನ್ ಎಲ್ಲ ಎಲ್ಲಕ್ಕಿಂತ ಮುಖ್ಯ ವಿಷಯ ಯಾವ್ದು friends? How to identify the trend. Trend ಹೆಂಗ ಐಡೆಂಟಿಫೈ ಮಾಡಬೇಕು ಅನ್ನೋದ ಇವತ್ತು ನಾವು ನೋಡೋಣ, right? So this is about trend. So ಆಮೇಲೆ ಲಾಂಗ್ ಪೊಸಿಷನ್ ಅಂದ್ರೆ ಏನ, ಶಾರ್ಟ್ ಪೊಸಿಷನ್ ಅಂದ್ರೆ ಏನ? ಲಾಂಗ್ ಪೊಸಿಷನ್ ಅಂದ್ರೆ ಅಪ್ ಟ್ರೆಂಡ್ ಇದ್ದಾಗ ಲಾಂಗ್ ಪೊಸಿಷನ್ ತಗೋಬೇಕು. ಪೊಸಿಷನ್ ಅಂದ್ರೆ Trade ಮಾಡಬೇಕು. ಅಂದ್ರೆ ಲಾಂಗ್ ಪೊಸಿಷನ್ ಅಂದ್ರೆ ಫಸ್ಟ್ ಬೈ ಮಾಡಬೇಕು, ಆಮೇಲೆ ಹೋಗಿ ಸೆಲ್ ಮಾಡಬೇಕು. ಒಂದನೇ ಆಕ್ಟಿವಿಟಿ ಬೈ, ಎರಡನೇ activity sell. But down trend ಇದ್ದಾಗ ಶಾರ್ಟ್ ಪೊಸಿಷನ್ ತಗೋಬೇಕು. ಶಾರ್ಟ್ ಅಂದ್ರೆ ಸೆಲ್ ಮಾಡಬೇಕು. ಹೆಂಗ್ ಸೆಲ್ ಮಾಡಬೇಕು? ಮೊದಲೇ ಸೆಲ್ ಮಾಡಬೇಕು, ಆಮೇಲೆ ಬೈ ಮಾಡಬೇಕು. ಅಂದ್ರೆ ನೀವು ಒಂದ್ ಸ್ವಲ್ಪ ನಿಮಗೆ ಕನ್ಫ್ಯೂಸ್ ಆಗಿರ್ಬೋದು. ಫಾರ್ ಎಕ್ಸಾಂಪಲ್ ಈ ತರ ನಾವು ತಿಳ್ಕೊಳ್ಳೋಣ. Okay, this is a chart ಅಂತ ಹೇಳೋಣ, ರೈಟ್? ಸೊ ಚಾರ್ಟ್ ಅಲ್ಲಿ ಇಲ್ಲಿ ಎಕ್ಸ್ ಆಕ್ಸಿಸ್, ಇಲ್ಲಿ ಏನಿರುತ್ತೆ? ಟೈಮ್ ಇರುತ್ತೆ. This is the X axis, this is the Y axis. ನಮ್ಮ ಶೇರ್ ಮಾರ್ಕೆಟ್ ಅಲ್ಲಿ ಚಾರ್ಟ್ ಅಲ್ಲಿ ಏನಿರುತ್ತೆ? ಎಕ್ಸ್ ಆಕ್ಸಿಸ್ ಆಲ್ವೇಸ್ ಟೈಮ್ ಇರುತ್ತೆ ಮತ್ತು ವೈ ಆಕ್ಸಿಸ್ ಆಲ್ವೇಸ್ ಪ್ರೈಸ್ ಇರುತ್ತೆ. ಪ್ರೈಸ್.
So price ಯಾವ ತರ ಮೂವ್ ಆಗೋದು? ಕೆಳಗಿಂದ ಮೇಲ್ಗಡೆ ಪ್ರೈಸ್ ಜಾಸ್ತಿ ಆಗೋದು. So zero, that is a fifty, that is a hundred, ಇಲ್ಲಿ ಒನ್ ಫಿಫ್ಟಿ, ಇಲ್ಲಿ ಟೂ ಹಂಡ್ರೆಡ್, ಈ ತರ ಈ ಮಾರ್ಕೆಟ್ ಪ್ರೈಸ್ ಈ ತರ ಜಾಸ್ತಿ ಆಗೋದು from bottom to top. Okay, for example, so market ತಿಳ್ಕೊರಿ, ಈ ಫಿಫ್ಟಿ ರುಪೀಸ್ ಇಂದ ಮಾರ್ಕೆಟ್ ಹೋಗಿ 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 ಒನ್ ಫಿಫ್ಟಿ ಹೋಗ್ಬಿಟ್ಟು. So this is a fifty and this is a one fifty. So trend is what? Trend is up. ಇವಾಗ ನಾವೇನ್ ಮಾಡ್ಬೇಕು? ಇಲ್ಲಿ ಬೈ ಮಾಡ್ಬೇಕು, ಇಲ್ಲಿ ಸೆಲ್ ಮಾಡ್ಬೇಕು. This is a long position. ಇವಾಗ ಏನಾಯ್ತು? One fifty share share price ಏನ್ ಹೋಗಿತ್ತಲ್ಲ, ಅಲ್ಲಿಂದ ಹಿಡ್ಕೊಂಡು ಮತ್ತೆ ಎಲ್ಲಿಗೆ ಬಂತು? ಫಿಫ್ಟಿ ರುಪೀಸ್ ಬಂದ್ಬಿಟ್ಟು. So trend is down. So down trend ಇದ್ದಾಗ ಏನ್ ಮಾಡ್ಬೇಕು? ಮೊದಲೇ ಸೇಲ್ ಮಾಡ್ಬೇಕು, ಆಮೇಲೆ ಬೈ ಮಾಡ್ಬೇಕು. ಸೊ ಫ್ರೆಂಡ್ಸ್, ವೆರಿ ಇಂಟ್ರೆಸ್ಟಿಂಗ್ ಏನ ಇಲ್ಲಿ ನೋಡ್ರಿ, ನಾವು ಇಲ್ಲಿ ಕೂಡ ಬೈ ಮಾಡಿದ್ದೇವೆ, ಇಲ್ಲಿ ಕೂಡ ಬೈ ಮಾಡಿದ್ದೇವೆ, ಇಲ್ಲಿ ಕೂಡ ಸೇಲ್ ಮಾಡಿದ್ದೇವೆ, ಇಲ್ಲಿ ಕೂಡ ಸೇಲ್ ಮಾಡಿದ್ದೇವೆ. ಸೊ ಡಿಫರೆನ್ಸ್ ಏನ? ಏನು ಡಿಫರೆನ್ಸ್ ಇಲ್ಲ. Always we are buying at a bottom, we are selling at a top, ಹೌದಲ್ಲ? ಸೊ ಅದು ಓನ್ಲಿ ಡಿಫರೆನ್ಸ್ is ಇದು ಒಂದನೇ ಆಕ್ಟಿವಿಟಿ ಬೈ ಮಾಡಿದ್ದು, ಎರಡನೇ ಆಕ್ಟಿವಿಟಿ ಸೇಲ್ ಮಾಡಿದ್ದು. ಇಲ್ಲಿ ಒಂದನೇ ಆಕ್ಟಿವಿಟಿ ಸೇಲ್ ಮಾಡಿದ್ದು, ಎರಡನೇ ಆಕ್ಟಿವಿಟಿ ಬೈ ಮಾಡಿದ್ದು. ಇದನ್ನ ಬಿಟ್ರೆ ಏನೂ ಇಲ್ಲ. ಸೊ ಆಲ್ವೇಸ್ ನಾವ್ ಏನ್ ಮಾಡೋದು? ಆಲ್ವೇಸ್ ಬಾಟಮ್ಗೆ ಬೈ ಮಾಡ್ತೇವೆ, ಆಲ್ವೇಸ್ ಲೋ ಪ್ರೈಸ್ಗೆ ಬೈ ಮಾಡೋದು, ಹೈಯರ್ ಪ್ರೈಸ್ಗೆ ಸೇಲ್ ಮಾಡೋದು. ಬಟ್ ಇಲ್ಲಿ ಏನ್ ಮಾಡಿದೇವೆ? ಇದನ್ನ ಮಾಡಿ ಇದನ್ನ ಮಾಡಿದ್ದೇವೆ, ಇಲ್ಲಿ ಇದನ್ನ ಮಾಡಿ ಇದನ್ನ ಮಾಡಿದ್ದೇವೆ, ರೈಟ್? ಇಲ್ಲಿ ಬೈ ಮಾಡ್ಕೊಂಡು ಸೇಲ್ ಮಾಡಿದ್ದೇವೆ, ಇಲ್ಲಿ ಸೆಲ್ ಮಾಡ್ಕೊಂಡು ಬೈ ಮಾಡಿದ್ದೇವೆ. ಬಟ್ ಎರಡು ತರ ನೀವು ಬೈ ನೋಡಿದ್ರೆ we are always buying at a lower price, we are selling always at a higher price. Okay, so that ಇದು short position, long position. So ಆಮೇಲೆ ನೆಕ್ಸ್ಟ್ ಬಂತು ಶಾರ್ಟ್ ಪೊಸಿಷನ್ ಯಾವ ತರ ಟ್ರೇಡರ್ ಪ್ರಾಫಿಟ್ ಮಾಡ್ತಾರೆ ಅನ್ನೋದು ಇದೊಂದು ಸ್ಟೋರಿ ಇತ್ತು. ಹೋಪ್ ನಿಮಗೆ ಗೊತ್ತಾಗಿರ್ಬೋದು, ಅಥವಾ ಇಲ್ಲ ಅಂದ್ರೆ ನಿಮ್ಮ ಹತ್ರ ಇವಾಗ ಪಿ ಡಿ ಎಫ್ ಇದೆ. ಒಂದ್ ಸ್ವಲ್ಪ ಒಂದೊಂದೊಂದೊಂದು ಸ್ಟೆಪ್ ನೀವು ಇದನ್ನ ಓದಿ ನೋಡ್ರಿ. ಒಂದನೇ ಸ್ಟೆಪ್, ಎರಡನೇ ಸ್ಟೆಪ್, ಮೂರನೇ ಸ್ಟೆಪ್, ನಾಲ್ಕನೇ ಸ್ಟೆಪ್, ಐದನೇ ಸ್ಟೆಪ್. ಇದು ಒಂದನೇ ನೋಡ್ರಿ, ಇದನ್ನ ಸ್ಟೋರಿ ಓದ್ಕೋರಿ. ಇದು ಎರಡನೇದು ನೋಡ್ರಿ, ಇದನ್ನ ಸ್ಟೋರಿ ಓದ್ಕೋರಿ. ಇದು ಮೂರನೇ ನೋಡ್ರಿ, ಇದನ್ನ ಸ್ಟೋರಿ ಓದ್ಕೋರಿ. ಹೀಗೆಲ್ಲ ಮಾಡ್ಕೋತ ಹೋದಾಗ ನಿಮ್ಗೆ ಅರ್ಥ ಆಗುತ್ತೆ ಈ ಶಾರ್ಟ್ ಪೊಸಿಷನ್ ಯಾವ ತರ ವರ್ಕ್ ಆಗೋದು ಅನ್ನೋದು, ರೈಟ್? ಸೊ ಆಮೇಲೆ ಇದು ನಮ್ಮ ಪಾರ್ಟ್ ನಂಬರ್ ಒನ್ ಇಲ್ಲಿ ಕಂಪ್ಲೀಟ್ ಆಯಿತು. So trading styles: position trader, swing trader, day trader, scalp trader, ಇವೆಲ್ಲ category of trader, trading styles, right? So ಆಮೇಲೆ.